ಇಲ್ಲ, ಪ್ರೇಕ್ಷಕರು ಯಾವತ್ತೂ ಬದಲಾಗಲ್ಲ. ಪ್ರೇಕ್ಷಕರು ಇವಾಗ ನಿಮಗೆ ಟ್ರಂಕಾಲಿಂದ ಮೊಬೈಲ್ ಬಂದಂಗೆ ಅದೊಂದು ವರ್ಷನ.
ಶಿಫ್ಟ್ ಆಗ್ತಾರೆ.
ಹಾಂ, ಟ್ರಂಕಾಲಿದ್ದಾಗ ಮೆಸೇಜ್ ಇಂಪಾರ್ಟೆಂಟ್ ಅಲ್ಲ, ವಿಷಯ ಅದನ್ನು ಬಳಸೋದು ಮ್ಯಾಟ್ರಿಗೆ ಬಳಸ್ತಾ ಇದ್ದು. ಫೋನ್ ಬಳಸೋದು ಮ್ಯಾಟ್ರಿಗೆ ಬಳಸೋದು. ಬನ್ನಿ ಕೂತ್ಕೊಳ್ಳಿ, ಹೋಗಿ ಊಟ ಮಾಡಿ ತಿಂಡಿ ತಿನ್ನೋದು. ಟ್ರಂಕಾಲ್ ಮಾಡಿದಾಗ ಅದೇ ಮಾಡ್ತಿದ್ದು ನಾವು. ಅದು ಬಿಟ್ಟು ಯಾರ ಹತ್ರನ ಒಂದು ಪತ್ರ ಕಳಿಸ್ಬೇಕು, ಈಗ ಹೋಗಿ ಹೇಳ್ಬಿಟ್ಟು ಬರೋಗು ಅಂತ ಹೋಗಿ ಊಟ ಗೀಟ ಮಾಡೋಕೆ ಇಲ್ಲೇ ಬರೋಗು, ಅದನ್ನು ಮೆಸೇಜೇ.
ಕರೆಕ್ಟ್.
ಮೆಸೇಜ್ ಮುಖ್ಯ ಅಲ್ವಾ, ಮೆಸೇಜ್ ಇಂಪಾರ್ಟೆಂಟು ಪ್ರೇಕ್ಷಕರದನ್ನಲ್ಲ. ಆದರೆ ಒಂದು ಏನೋ ಒಂದು ವಿಚಾರ ಮಾಡ್ತೀವಿ ಅಂತಲ್ಲ, ಒಂದು ಸ ಒಂದು ಒಂದು cinema ಮಾಡ್ತೀವಿ, ಒಂದು cinema ಈ ಥರದ್ದು ಒಂದು cinema ಹಿಂಗಿದೆ ಅಂತ ಜನಕ್ಕೆ ತಲುಪಿಸ್ತಾ ಇದ್ರೆ ಅದು ನಮ್ಮ ತಪ್ಪು. cinema ಮುಗಿದ ತಕ್ಷಣ ರಿಲ್ಯಾಕ್ಸ್ ಆಗ್ಬಿಡ್ತಾರೆ ಎಲ್ಲನೂ. ನಾನು ಹೇಳ್ತಿರೋದು ಪ್ರೊಡ್ಯೂಸರ್ಸು ಅಷ್ಟೇ, ಡೈರೆಕ್ಟ್ರು ಅಷ್ಟೇ. ಕೆಲವರು ಸುಮಾರು ಆ ಮುಗೀತಪ್ಪ ಅಂತ ಎಲ್ಲ ಡೈರೆಕ್ಟ್ರಿಗೆ ತುಂಬ ಒಂದಿರುತ್ತೆ, ಅದ್ರ ಪ್ರೊಡ್ಯೂಸರ್ಗೂ ಅದ್ರ ಜವಾಬ್ದಾರಿ ಬೇಕು. ನಾನು cinema ಈ ಥರದ್ದೊಂದು ಮಾಡಿದ್ದೀನಿ ಜನಕ್ಕೆ ತಲುಪಿಸೋದು ಒಂದು.
ಆ್ಯಕ್ಚುಲಿ ಅದೇ ದೊಡ್ಡ ರೆಸ್ಪಾನ್ಸಿಬಿಲಿಟಿ,
ಹಾಂ ಹೌದು, ಅದು ಮುಗಿದ ಮೇಲೆ,
ಹೌದು,
ಸಿನಿಮಾದಷ್ಟೇ ಕಷ್ಟಪಡಬೇಕಾಗಿರೋ ಕೆಲಸ.
ಹೌದು ಮುಗ್ ಹೌದು ಮುಗಿದ ಮೇಲೆ ನಿಜವಾದ ಸಿನಿಮಾದ ಕೆಲಸ ಶುರುವಾಗೋದು. ಅದನ್ನು ನೀವು ಈ ಥರದ್ದೊಂದು ಮಾಡಿದ್ದೀವಿ ಅಂತ ತಲುಪಿಸೋದೊಂದು. ಆಮೇಲೆ ಇನ್ನು ಇನ್ನು ನಿಮಗೆ ಡಿಸ್ಟ್ರಿಬ್ಯೂಷನ್ ವೈಸ್ ಬಂದಾಗ ನಮ್ಮ ಕರ್ನಾಟಕದ ಎಲ್ಲ ಮಹನೀಯರೇ ತೆಲುಗು ಪಿಕ್ಚರು ತಮಿಳ್ ಪಿಕ್ಚರ್ನ ಇಲ್ಲಿ ವ್ಯಾಪಿಸ್ಕೊಂಡು ಕೂತಿದ್ದಾರೆ.
ಕರೆಕ್ಟ್.
ನಮ್ಗೆ ನಮ್ಮವರೇ, ಬೇರೆ ಯಾರೂ ಅಲ್ಲ, ನಮ್ಮ ನಮ್ಮ ಜನನೇ, ನಮ್ಮ ಜನನೇ. ನಾವು ಯಾಕಂದರೆ ನಾವು ಅದು ವ್ಯಾಪಾರ ಅಂತ ಹೇಳ್ತಾರೆ, ಅದಕ್ಕೆ ಅದಕ್ಕೊಂದು ಲೇಪನ ಬರೋದು ವ್ಯಾಪಾರ ಅಂತ. ಮಾಡಲಿ, ಬೇಡ ಅನ್ನಲ್ಲ, ಯಾರೂ ಮಾಡಬೇಡಿ ಅಂತ ಯಾರೂ ಹೇಳಲ್ಲ ಅದನ್ನು. ನಮ್ಗೆ ಅಲ್ಲಿ ಇದೇ ಆಂಧ್ರದಲ್ಲಿ, ಇದೇ ತಮಿಳ್ನಾಡಲ್ಲಿ ನಮ್ಮ ಕನ್ನಡ ಸಿನಿಮಾಗಳಿಗೆ ಏನಾದ್ರು ಇದೆಯಾ? ಒಂದು ಪೇಪರು ಸಿಗಲ್ಲ, ಕನ್ನಡದೊಂದು ಪೇಪರು ಸಿಗಲ್ಲ, ಒಂದು ನಂದಿನಿ ಹಾಲು ಸಿಗಲ್ಲ ಅಲ್ಲಿ. ಇಲ್ಲಿ ಬನ್ನಿ ಇಟ್ಟಾಡ್ತವೆ, ಯಾವ್ಯಾವ ಬೇಕು ನಿಮಗೆ? ಆಂಧ್ರದ್ದು, ತಮಿಳ್ನಾಡ್ದು, ಕ ಯಾವ ಎಲ್ಲ ಹಾಲು ಇಲ್ಲಿ ಸಿಗ್ತವೆ. ಇಲ್ಲಿ ಒಂದು ಸಿಗುತ್ತಾ ಅಲ್ಲಿ? ಇಲ್ಲ. ಇಲ್ಲಿ ನಾವು ಹಿಂಗೆಲ್ಲ ಕೊಟ್ಕೊಂಬಿಟ್ಟಿದ್ದೀವಲ್ಲ, ಅವ್ರೇನಾಗ ಏನಾಗ್ತಿದೆ ಅಂತಂದರೆ, ಇದು ಬರೀ ಬ ಸಿನಿಮಾಗೆ ಬಿಡಪ್ಪ ತೊಂದರೆ ಇಲ್ಲ, ಏನಿಲ್ಲ, ನಮಗೇನು ತೊಂದರೆ ಆಗಲ್ಲ ಅಂದ್ಕೊಂಡಿದ್ದಾರೆ. ನಾಳೆ ದಿನ ಎಲ್ಲರಿಗೂ ಬರುತ್ತೆ ಈ ಸಮಸ್ಯೆ.
ಓಕೆ.
ಮೊದಲು ಸೋಪು ಬ್ರಷಿಗೆ ಮಾತ್ರ ಅದು ಪ್ಯಾನ್ ಇಂಡಿಯಾ ಇತ್ತು, ಇವಾಗ ಎಜುಕೇಷನ್ಗೆ ಬಂದಿದೆ, ಕಲ್ಚರ್ಗೆ ಬಂದಿದೆ, ಆಮೇಲೆ ಸೋಷಿಯಲ್ ಇದಕ್ಕೆ ಬರುತ್ತೆ, ಪಾಲಿಟಿಕ್ಸಿಗೆ ಬರುತ್ತೆ.
ಮೂವಿಗೆ ಬಂದಿದೆ,
ಏಯ್ ಇಲ್ಲಿನ ಯಾರು ಲೀಡರ್ ಸರಿ ಇಲ್ಲ ಕಣ್ರಿ, ಯಾರು ಉತ್ತರ ಭಾರತದಿಂದನೋ ಅಥವಾ ಹರಿಯಾಣದಿಂದನೋ ಯಾರನ್ನ ಕರ್ಕೊಂಬಂದು ನೋಡೋಣ, ನಿಮ್ಗೆ ಗೊತ್ತಲ್ಲ ಸುಮ್ಮನೆ ರೀ, ಅವ್ರನ್ನ ಕರ್ಕೊಂಡು ಕೊಡಿಸ್ತೀವಿ ಅಂತಾರೆ. ಇದು ಬರುತ್ತೆ ಬರುತ್ತಿದ್ದು ಬರುತ್ತಿದ್ದು ಗ್ಯಾರಂಟಿ ಬರುತ್ತೆ ನೋಡಿ.
ಆಗೋ ಚಾನ್ಸಸ್ ಇರ್ಬೋದು.
ಓಕೆ.
ಅವೇ ನಮಗೇನಾಗಲ್ಲ ಅಂದ್ಕೊಂಡಿದ್ದಾರೆ. ಈ ಪ್ರಜ್ಞೆ ಇದು ಇದೆಲ್ಲ ಬೇಕಿದು. ಇವಾಗ ಇವ್ನು ನಮ್ಮ ಯಾವ ವ್ಯಾಪಾರ ವ್ಯಾಪಾರ ಅಂತ ಹೇಳ್ತಿದಾರಲ್ಲ, ನಮ್ಗೆ ಸ್ವಲ್ಪ ಕಮ್ಮಿ ಆಗ್ಬೋದೇನೋ ಅಷ್ಟೇ ಕನ್ನಡಕ್ಕೆ. ಇಲ್ಲಿ ಇವಾಗ ನಿಮಗೆ ತಮಿಳ್ ಹೈದ್ರಾಬಾದಲ್ಲಿ ಒಂದು ಸಾವಿರ ರೂಪಾಯಿ ಟಿಕೆಟ್ ಮಾಡೋಕ್ಕಾಗಲ್ಲ, ತಮಿಳ್ನಾಡಲ್ಲಿ ಒಂದು ಸಾವಿರ ಟಿಕೆಟ್ ಮಾಡೋಕ್ಕಾಗಲ್ಲ, ಇಲ್ಲಿ ಎರಡು ಸಾವಿರ ರೂಪಾಯಿ ಮಾಡ್ಬೋದು.
ಮಾಡ್ತಾರೆ.
ಹಂಗಾಗಿ ಅವ್ರಿಗೆ ಆಸೆ ಜಾಸ್ತಿ ಇಲ್ಲಿ ತಮಿಳರಿಗೆ, ತೆಲುಗರಿಗೆ ತೆಲುಗರಿಗೆ ಇಲ್ಲಿ ಏನು ಬೇಕಾದ್ರೂ ಮಾಡ್ಬೋದಲ್ಲ ಅಂತ. ಹೌದು, ಒಂದು ರಾಜ್ ಅಣ್ಣವರು ಮತ್ತು ಅಂಬರೀಷ್ ಅಣ್ಣ, ವಿಷ್ಣು ಸರ್, ದೊಡ್ಡ ದೊಡ್ಡವರು ಎಲ್ಲ ಹೋದ್ಮೇಲೆ ಇದು ಏನೋ ಇದೆಲ್ಲ ಸೇರಿಸ್ಕೊಂಡು ಹಿಂಗೇನೋ ನಾವು ಏನು ಮಾಡೋಣ ಮಾಡೋಣ ಅಂತ ಅಂದ ಅಂದಕ್ಕೆ ಇದು ಇದು ಕಲೆಕ್ಟಿವ್ ಆದರೆ ಒಳ್ಳೇದು. ಸಿನಿಮಾನೇ ಸೋಷಿಯಲ್ ಸೋಷಿಯಲ್ ಆರ್ಟ್, ಅದು ಎಲ್ಲರೂ ಸೇರ್ ಮಾಡೋ ಅಂಥದ್ದು.
ಕರೆಕ್ಟ್.
ಇದಕ್ಕೆಲ್ಲರೂ ಸೇರ್ಬೇಕು. ಗೊತ್ತಿಲ್ಲ ನಮ್ಮಲ್ಲಿ ಎಷ್ಟು ವಿಂಗ್ಸ್ ಇದ್ದಾವೆ, ಚೇಂಬರ್ ಇದೆ, ಡೈರೆಕ್ಟರ್ ಸಂಘ ಇದೆ, ನಿರ್ಮಾಪಕರ ಸಂಘ ಇದೆ, ಎಕ್ಸಿಬಿಟರ್ದು ಎಷ್ಟು ನಮ್ದು ಎಷ್ಟು ಡಿಪಾರ್ಟ್ಮೆಂಟ್ಸ್ ಇದೆ ಗೊತ್ತಾ ನಮಗೆ? ಹತ್ತು ಹದಿನೈದು ಡಿಪಾರ್ಟ್ಮೆಂಟ್ಸ್ ಇದಾವೆ ನಮ್ಮದು. ನಾವು ಹೆಂಗೆ ಗೊತ್ತಿಲ್ಲ, ನಾವು ಯಾ ರಾಜಕೀಯರ ಜೊತೆ ಹೆಂಗೋ ಮಾತಾಡಿ ಅವ್ರಿಗೇನೋ ಮಾಡಿ ಒಂದು ವಿಶ್ವಾಸ ಉಳಿಸ್ಕೊಂಡು ಏನೋ ಇಲ್ಲಿ ಮಾಡಬೇಕು. ಡಿಸ್ಟ್ರಿಬ್ಯೂಷನ್ ಅಂತೂ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನಮ್ಮಲ್ಲಿ ಸಾಕಷ್ಟು ಬೇರೆ ಬೇರೆ ಥರದ್ದು ಒಂದು ಹೊಸ ಪ್ರಯತ್ನಗಳು cinema ಥರ ಮಾಡಿದ್ರು. ತುಂಬ ಜನ ಹೊಸ ಹೊಸ ಹುಡುಗರು ಬರ್ತಾಯಿದ್ದಾರೆ, ಮಾಡ್ತಿದ್ದಾರೆ. ಅವರೆಲ್ಲೋ ಪಾಪ ರಿಲೀಸ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅವ್ರಿಗೆಲ್ಲನೂ.
ಕರೆಕ್ಟ್.
ಅದು ಅದು ಒಂದು ರೀತಿ ಅವ್ರು ದೊಡ್ಡ ದೊಡ್ಡ ಮಾಡ್ಕೊಳ್ಳಿ. ಮೊದಲಿಗೆ ಚೆನ್ನಾಗಿತ್ತು, ಚೇಂಬರ್ದ ಮೂಲಕ ಅದೇನೋ ಮಾಡ್ತಿದ್ರು. ಈಗ ವ್ಯಾಪಾರ ಅಂತ ಬಂದಮೇಲೆ, ಪ್ಯಾನ್ ಇಂಡಿಯಾ ಅಂತ ಬಂದಮೇಲೆ ಎಲ್ಲ ಥರದ್ದು ಎಲ್ಲ ಬಂದಿಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೆ, ತೆಲುಗುಗೆ ತೆಲುಗುರಿಗೆ ತಮಿಳರಿಗೆ.
ಯಾರಿಗೆ ಬೇರೆ? ಹ್ಞೂ,
ನಮಗಾಗಲ್ಲ. ನಿಮ್ಗೆ ಅದನ್ನು ಏನು ಗೊತ್ತಾದರೂ ಅವ್ರು ರೀಚ್ ಮಾಡ್ತಾರೆ, ಅವ್ರಿಗೆ ದುಡ್ಡಿನ ಸಮಸ್ಯೆ ಇಲ್ಲ, ರೆಂಟ್ ಕೊಡ್ತಾರೆ ಎಷ್ಟೋ ನಿಮಗೆ.
ಓ ಹಾಗೆ.
ಒಂದು ಸರ್ ನನ್ನ ನನ್ನ cinema ಐದು ವಾರ ಹಾಕಿ ಹದಿನೈದು ಲಕ್ಷನಾ ಮೂರುವರೆ ಲಕ್ಷನಾ ಇದು ರೆಂಟು ಒಂದು ವಾರದ್ದು ತೊಗೊಳ್ಳಿ, ಹದಿನೈದು ಲಕ್ಷ ಇಲ್ಲೇ ಕೊಡ್ತೀನಿ, ಐದು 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 ವಾರ ನನ್ನ cinema ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಪಬ್ಲಿಸಿಟಿಗಾಗಲಿ ಮಿಕ್ಕಿದ್ದಕ್ಕಾಗಲಿ ಯಾರು ಏನು ಏನು ಇಚೇಂಡಿ ಇಚೇಂಡಿ ಕುಡ್ರಾ ಕುಡ್ರಾ ಅಂತೇಳಿ ಕುಟ್ಬಿಟ್ಟು ಮಾಡ್ತಾರೆ. ನಮ್ಮವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ನಮ್ಮವ್ರಿಗೆ ಅವ್ರು ಹಂಗೆ ಖರ್ಚು ಮಾಡೋದು ಮಾಡೋದಕ್ಕೆ. ಈಗ ಊರ್ವಶಿ ಥಿಯೇಟ್ರನ್ನ ತೊಗೊಳಕ್ಕೆ ಆಗಲ್ಲ, ರೆಂಟು ಎಷ್ಟು ಐದು ಐದು ಲಕ್ಷನ ಆರು ಲಕ್ಷನ ಇದೆ, ತೊಗೊಳಕ್ಕೆ ಆಗಲ್ಲ. ನಾನು ಹೇಳ್ತಿರೋದು ನಾ ನಾನು ಕೊಡ್ತೀನಿ ಅಂತ ಅವ್ರು ಹಂಗೆ ಕೊಟ್ಕೋತಾರೆ ಅದನ್ನು. ಆ ಥರದ್ದು ಈಗ ಮಾಲ್ದು ಬೇರೆ ಥರ, ಮಾರ್ನಿಂಗ್ ಶೋ ಕೊಡ್ತೀವಿ, ಲೇಟ್ ನೈಟ್ ಕೊಡ್ತೀವಿ ಅಂತಾರೆ ಹೊಸಬರಿಗೆ.
ಕರೆಕ್ಟ್.
ಹೆಂಗೆ ಎಲ್ಲಿ ಆಮೇಲೆ ಬರಲ್ಲ, ಬರೋ ಎಲ್ಲಿ ಬರ್ತಾರಪ್ಪ, ಆ ಬೆಳಗ್ಗೆನೂ ಬರಲಿಲ್ಲ, ರಾತ್ರಿ ಹನ್ನೊಂದು ಗಂಟೆಗೆ ಹಾಕಿದ್ದೆ ಬರಲಿಲ್ಲ ಕಣಪ್ಪ ಅಂತಾರೆ. ಮಧ್ಯ ಹತ್ತುವರೆಗೆ ನೀನು ತೆಲುಗು ತಮಿಳು ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಈ ಥರದ್ದು ದೊಡ್ಡ ಸಮಸ್ಯೆ ಇದೆಯಲ್ಲ. ಈ ಸಿಂಗಲ್ಸ್ ಥಿಯೇಟ್ರ್ಗಳದ್ದು ಅದೇನೋ ರೆಂಟ್ ಪ್ರಾಬ್ಲಮ್ಮು, ಉತ್ತರದವರೇ ಬೇರೆ ಥರ, ಅಂದರೆ ಉತ್ತರ ಕರ್ನಾಟಕದೇ ಬೇರೆ ಥರ ಮಾತಾಡ್ತಾರೆ, ಇಲ್ಲಿ ಬೇ ಹಳೆ ಮೈಸೂರೇ ಬೇರೆ ಥರ ಮಾತಾಡ್ಕೋತಾರೆ. ಇದು ಅದೇನೋ ಒಂಥರ ಗೋಜಲಾಗಿದೆ, ಗೊತ್ತಿಲ್ಲ. ವ್ಯಾಪಾರ ಅಷ್ಟೇ ಮುಖ್ಯ ಆಗ್ತಿದೆ. ನಾನು ವ್ಯಾಪಾರ ಮಾಡ್ತಿದ್ದೀನಪ್ಪ, ನನ್ನ ವ್ಯಾಪಾರ. ಅವನೇನೋ ದುಡ್ಡು ಕೊಟ್ಟಾಗ ಏನೂ ಮಾಡೋಕ್ಕಾಗಲ್ಲ, ಅವ್ನು ದುಡ್ಡು ಹೌದಪ್ಪ ದುಡ್ಡು ಹಾಕಿದಾನ ಅವನು. ಇದನ್ನ ಯೋಚನೆ ಮಾಡೋರು ಯಾರು? ಇವೇನು ಕನ್ನಡದ್ದೇನೋ ಒಂದು ಸಂಸ್ಕೃತಿ, ಕನ್ನಡ ಈಗ ಕರ್ನಾಟಕದೊಳಗೆ ಕನ್ನಡ ಭಾಷೆ ಒಳಗೆ ಇದೊಂದು cinema ಅಂತಿದೆ. ಇಲ್ಲಿ ನಾನಾ ಥರದ ಪ್ರಕಾರಗಳಿದೆ, ಪ್ರದರ್ಶನ ಮಾಧ್ಯಮಗಳು ಯಾವುದು, ಚಿತ್ರ ನಾಟಕ ಆಗ್ಬೋದು, ಚಿತ್ರಕಲೆ, ಶಿಲ್ಪಕಲೆ, ಅವು ಇವೆಲ್ಲ ಇದ್ದಾವೆ, ಎಲ್ಲ ಏನೋ ಥರದ್ದು ಬೇರೆ ಬೇರೆ ಥರ ಇದ್ದಾವೆ. ಇದನ್ನು ಇದನ್ನು ಇದ್ರದ್ದು ಏನು ಸಮಸ್ಯೆ, ಇದ್ರದ್ದು ಏನು ಮಾಡೋದು? ಹಂಗಾರೆ ನಮ್ಮಲ್ಲಿ ಯಾರು ನಟರು ಹುಟ್ಟಬಾರ್ದು, ನಾನು ಬರೋ ತಂತ್ರಜ್ಞರು ಹುಟ್ ಹುಟ್ಟಬಾರ್ದು, ಒಬ್ಬ ಒಳ್ಳೆ ಕ್ಯಾಮ್ರಾಮನ್ ಹುಟ್ಟಬಾರ್ದು, ಒಬ್ಬ ಡೈರೆಕ್ಟ್ರ್ ಬರಬಾರ್ದು, ಒಬ್ಬ ಮ್ಯೂಸಿಷಿಯನ್ ಬರಬಾರ್ದು. ಎಲ್ಲ ಈಗ ತಾನೇ ನಾವು ಪ್ರಾರಂಭಕ್ಕೆ ಬಂದಾಗ, ನಾನು ನೈಂಟಿ ಫೈವ್ ನಾನು ಎಂಟ್ರಾದಾಗ two thousand one two thousand one dance master Tamil, fight master Tamil, cameraman Tamil, camera assistant Tamil, director assistant Tamil, Telugu artist ಇವರೇ ಕನ್ನಡದವ್ರಷ್ಟೇ. ಏ ನಾವು ಎಲ್ಲಿದ್ದೀವಪ್ಪ ಅಂತ ಅನಿಸ್ಬಿಡ್ದು, ಏನೋ ಏನೋ ತಮಿಳು ಎಲ್ಲಿದ್ದೀವಿ ಅಂದರೆ ಅದೊಂಥರ ಏನು ಏನು ನಾವು ಆದಿವಾಸಿ ಆದಿವಾಸಿಗಳ ನಾವು, ನಮಗೇನು ಬರಲ್ವಾ ಹಂಗಾರೆ? ಇಲ್ಲ ಆ ಥರದ ಪ್ರಯತ್ನಗಳಾಗೇ ಇಲ್ವಾ? ಆ ಥರ cinema ಕೊಟ್ಟೇ ಇಲ್ವಾ? ಹಿಟ್ಟಾಗಿಲ್ವಾ? ಎರಡು ಸಾವಿರದ ಹನ್ನೆರಡು ಏಪ್ರಿಲ್ ಹನ್ನೆರಡು ರಾಜ್ಕುಮಾರ್ ತಿರ್ಕೊಂಡಿದ್ದು, ಸ್ಟಿಲ್ ರಾಜ್ಕುಮಾರ್ ಪ್ರೀತಿಸ್ತಿದ್ದಾರಲ್ಲ.
ಕನ್ನಡಿಗರಿಗೆ ಕಣ್ಣಿಲ್ವಾ, ಕಿವಿ ಇಲ್ಲ, ಹೃದಯ ಇಲ್ವಾ, ಪ್ರೀತಿಸ್ತಾರಲ್ಲ, ಆ ಥರದ ಕೆಲಸ ಮಾಡಬೇಕಲ್ಲ, ಮಾಡ್ತಿದ್ದೀವಲ್ಲ. ಇನ್ನು ತಲುಪ್ಸೋದು ಹೆಂಗೆ? ಯಾಕೆ ಇದ್ರ ಬಗ್ಗೆ ಅಷ್ಟು ತಿರಸ್ಕಾರ? ಯಾಕೆ ದೊಡ್ಡ ದೊಡ್ಡ cinema ದೊಡ್ಡ ಹಿಂಗೆ ನಿಮಗೆ ಲಾಭಾಂಶ? ಈಗ ನೂರು ರೂಪಾಯಿ ಯಾರು ಹಾಕಿದ್ರೆ ಅವನಿಗೆ ನೂರ ಹತ್ತು ರೂಪಾಯಿ ಲಾಭ ಬೇಡ, ಇನ್ನೂರು ರೂಪಾಯಿ ಲಾಭ ಬೇಡ, ಒಂದು ಲಕ್ಷ ಲಾಭ ಬೇಕು ಅವನಿಗೆ. ಆ ದುರಾಸೆ ಪ್ರಾಬ್ಲಮ್ ಆಗ್ತಿರೋದು ಅಲ್ವಾ ನಿಮಗೆ? ಇವಾಗ ಅವ್ನಿಗೆ ಯಾರ ಹೌದು, ಒಬ್ಬ ನಾನು ಯಾವುದೋ ಒಂದು ಕನ್ನಡ ಪಿಕ್ಚರ್ಗೆ ಒಂದು ಹತ್ತು ಒಂದು ಒಂದು ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಪ್ಪ ಅಂದರೆ ಅವ್ನಿಗೆ ಒಂದೂವರೆ ಲಕ್ಷ ಬಂದರೆ ಅದು ಲಾಭ. ಹಾಂ ಹಾಂ ಅದೇ ತೆಲುಗು cinema ಗೆ ಅವ್ನು ಒಂದು ಸಾವಿರ ರೂಪಾಯಿ ರೇಟ್ ಆಫ್ ಅಡ್ಮಿಷನ್ ಮಾಡ್ತಾನೆ ಅಂತಂದರೆ ಅವ್ನಿಗೆ ಒಂದು ಅವನು ಯಾವುದೋ ಒಂದು ಹತ್ತು ಲಕ್ಷಕ್ಕೆ ಹತ್ತು ಕೋಟಿಗೋ cinema ತಂದ ಅಂದರೆ ಅವ್ನಿಗೊಂದು ನೂರು ಐವತ್ತು ಕೋಟಿ ಬರುತ್ತಿಲ್ಲಿ ಅಂತ ಕೇಳೋರಿಲ್ವಲ್ಲ ಇಲ್ಲಿ. ಇದು ಈಗ ಹೆಂಗೆ ಪ್ರಶ್ನೆ ಹೆಂಗೆ ಮಾಡ್ತೀರಾ? ನಾವು ಒಗ್ಗಟ್ಟಾದ್ರೆ ಮಾತ್ರ ಆಗುತ್ತೆ. ನಮ್ಮಲ್ಲಿ ಒಳ್ಳೊಳ್ಳೆ cinema ಬಂದು ಬಂದಿದಾವಲ್ಲ, ಬರ್ತಿದಾವಲ್ಲ. ಈಗ ಮ್ಯಾಕ್ಸ್ ಒಳ್ಳೆ ರಿಪೋರ್ಟ್ ಆಗಿದೆ, ಆಮೇಲೆ ಚೂಮಂತರ್ ಇದಾಗಿದೆ, ಅದರಿಂದ ಹಿಂದೆ ಬಘೀರ ಇದಾಗಿದೆ, ಭೀಮಾ, ಸೊ ಯಾವುದೋ ನಮ್ಮ ಕೃಷ್ಣ ಪ್ರಣಯ ಸಖಿ, ಇವ್ರ ಹಸ್ಬೆಂಡ್. ಈಗ ನಾವೇ ಮಾಡಿದ್ದು ಶಾಕಾರಿನ ಓ ಟಿ ಟಿಲಿ ಬಂದಮೇಲೆ ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ರೆಸ್ಪಾಂಡ್ ಮಾಡಿದ್ರು.
ಹೌದು ಹೌದು.
ಅಯ್ಯಯ್ಯೋ ಬೇರೆ ಥರ cinema ಹಾಗೆ ಹಿಂಗೆ ಅಂತ. ಮೂರನೇ ಕೃಷ್ಣಪ್ಪ ಅಂತ ನಮ್ಮ ಇದು ಮಾಡಿದ್ದು, ಅಯ್ಯೋ ಓ ಟಿ ಟಿ ಬಂದಮೇಲೆ ಮಾಡೋರು. ಬಟ್ ಅವ್ರಿಗೆಲ್ಲ ಎಲ್ಲದಕ್ಕೂ ಥಿಯೇಟ್ರ್ ಪ್ರಾಬ್ಲಮ್ ಆಗಿದ್ದು. ನನಗೆ ನಾನು ಮಾಡಿದೆ ಅಂತಲ್ಲ, ಆ ಥರದ್ದು ನಮ್ಮಲ್ಲಿ ಪ್ರಯತ್ನಗಳಾಗ್ತಿದೆ, ಬೇರೆ ಥರ ಆಗ್ತಿದೆ. ಬಟ್ ನಾವು ಒಗ್ಗಟ್ಟಾಗ್ದಿದ್ರೆ.